ಹ್ಞೂ, ಏನು ಮಾಡ್ತಾ ಇದ್ದೀರಿ?
ಹೊಸಿ ಎಳ್ನೀರ್ನಾರ ಕುಯ್ಸೋದ ಅಂತ ಬಂದೆ ಕಣಮಿ, ಖರ್ಚು ಬೇರೆ ಕಾಸಿಲ್ವಲ್ಲ.
ಸರಿ ಕಣ ಹಾಕು. ಅಲ್ಲ, ನನಗೆ ಖರ್ಚು ಕಾಸಿಲ್ಲ ಅಂತ ಸಾಯ್ತಕೊಂತೀನಿ, ನಿನಗೆ ಎಲ್ಲಿ ತರ್ಬೇಕು ಖರ್ಚು ಕಾಸ? ಎಣ್ಣೆ ಕೂಸಾಕ್ಬಿಟ್ಟು ಕಾಸು ನನ್ಕ ಕೊಡು, ನನಗೆ ಖರ್ಚು ಕಾಸು ಬೇಕು ಕಣ. ಮನೆ ಭಾಗ ಮಾಡಿಯ ನೀನು? ಯಾಕಂಗ್ ದುಡ್ಡ ಏನು ಮಾಡಿಯ ನೀನು? ನಿನ್ಗೆ ದುಡ್ಡು ಏನು ಉಪ್ಪು ಎಣ್ಣೆ ತರನಲ್ಲ ಏನಿಲ್ಲ, ಏನು ಮಾಡ್ಕೊ ಕಣೆ? ದುಡ್ಡ ಒಂದು ರೂಪಾಯಿ ಮಡಿಕಬೇಡ, ಎಣ್ಣೆ ಕುಯ್ಸ್ಬಿಟ್ಟು ನನ್ ಕಾಸು ತಂದು ಕೊಡು.
ಹ್ಞೂ ತಂದ್ಕೊಡ್ತೀನಿ ಹೋಗಮಿ, ನಿನಗೆ ತಂದ್ಕೊಡ್ಬೇಕನ್ನ ಕುಯ್ಸ್ಬಿಟ್ಟು ನಾನು ಇಡ್ತರುವೆ. ಹಂಗೆ ಅಲ್ಲಾಡ್ಸ್ಕೊ ಬಂದಿದೆಯಲ್ಲ.
ಅಯ್ಯ ಹೋಗಿ ಮನೆ ತಿನ್ನೋಗ ಹೋಗಿ.
ಏನು ಶಿವಮ್ಮನ್ಗೆ ಹುಷಾರಿಲ್ವಂತಲ್ಲ?
ಯಾಕೆ ಹುಷಾರಿಲ್ದ ನೆಗದ್ಕೊಳ್ಳಾಕು, ಹಾಲು ಬಿದ್ದೋಗ್ಲಾಕು ನಿನಗೇನು? ಏನು ಭಾಳ ಅವಳ ಮೇಲೆ ಪಿರುತಿ ಜಾಸ್ತಿ ಆಗ್ಬಿಟ್ಟದಲ್ಲ ನಿನಗೆ.
ಇದೊಳ್ಳೆ ಸರಿ ಕಂತ ಹಾಕು ನಿನ್ಗೊಳೆಯ. ಅಲ್ಲ ಕಲೆ, ಪಾಪ ಊರ್ ಮೊನ್ಸೆ ಕೇಳು ಬೇಡ್ದ ಅದನ್ನು ಕೇಳತ್ತಪ್ಪ, ನೀನು ಸರಿ ಅದೊಳ್ಕನ ಹಾಕು.
ಹ್ಞೂ, ನೀನು ಕೇಳಬೇಕು ಕಣಪ್ಪ, ನೀನು ಕೇಳ್ದಾರದದ ನೀನು ಕೇಳಲಿ ಅನ್ಬಿಟ್ಟೆ ಮತ್ತೆ ಬಂದಿದ್ದು ನಾನು ಅವಳಿ ಸಹಿ ಹೇಳಕ್ಕೆ ಅನ್ಬಿಟ್ಟು. ಆಹಾ, ಒಂದ್ ದಿವಸ ಉಂಡ ತಿಂದ ಏನ್ ಆರೆಯ ಏನ್ ಆರೆ ಕೇಳಿದ್ಯಾ ನೀನ್ ನನ್ನ? ಆ ಕೇಳಿದೆ ಹೇಳು? ಒಂದ್ ದಿವಸ ಉಂಡ ತಿಂದ ಅನ್ನೋದು ಕೇಳಕ್ಕೆ ಯೋಗ್ಯತೆಲ್ಲ ನಿನ್ಗೆ? ಅವಳನ್ನ ಹುಷಾರಾಗಿದ್ದಾಳ ಅಂತ ಕೇಳ್ತೀಯ ನಿನ್ನೆ? ಅವಳು ನೀನ್ ಇರ್ತೀಯ ನೀನ್ ಇರ್ತೀಯ ಹೇಳು? ನಾನು ನಿನ್ನ ಇರ್ತೀಯ, ಅವಳು ನಿನ್ನ ಇರ್ತೀಯೋ? ಅದಕ್ಕೆ ತಾನೇ ಮಾಡ್ಕೊಂಡಿದ್ದಿ ಮಾಡ್ಕೊಂಡಿದ್ದಿ ಅಂತ ನಾನು ಎಲ್ಲರಿಗೂ ಹೇಳೋದು ನಿನ್ನ. ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಮಳ್ಳಾಟ ನಿಂದು, ಮಳ್ಳಾಟಕ ಎಲ್ಲ ಚೆನ್ನಾಗಿ ಗೊತ್ತು ನನಗೆ. ನಿನ್ ಮಳ್ಳಾಟ ಇಲ್ಲವ? ಜಾಸ್ತಿ ಮಾತು ಕಿತ್ತಾಡಿದ್ರೆ ಊರಲ್ಗೆಲ್ಲ ಹೇಳ್ಕೊಂಬಂದ್ಬಿಡ್ತೀನಿ. ಎಷ್ಟು ಮಟ್ಟಕ್ಕೆ ಕೇಳ್ತಾನೆ ನೋಡು. ಅಲ್ಲ, ಇಷ್ಟೊತ್ತಾಗದೆ ಉಂಡಿದ್ಯಾ ತಿಂದಿದ್ಯಾ ಅನ್ನಕ್ಕಿಲ್ಲ. ಶಿವಮ್ಮನ್ಗೆ ಹುಷಾರಿಲ್ವಲ್ಲ, ಹೋಗು ಹುಷಾರಿಲ್ಲ ಕರ್ಕೊಂಡೋಗ ಹಾಸ್ಪಿಟ್ಲಿಗೆ, ಪಂಡಿತರ ಕರ್ಕೊಂಡೋಗಿ ತೋರ್ಸೋಗ್ ಮತ್ತೆ ಹುಷಾರಿಲ್ದೋದಳ್ನ. ಅದು ಯಾವ್ಯಾವ ಬುದ್ಧಿ ಕಲ್ತಿದಿರೋ, ಅದು ಯಾವ್ಯಾವ ಬುದ್ಧಿ ಕಲ್ತಿದಿರೋ.
ಊರ್ನೊಳಕಲ್ಲ ಅವಳು. ಅಲ್ಲ ಅಕ್ಕಪಕ್ಕದಲ್ಲಿ ಇತ್ಕೊಂಡು ನಾವು ವಿಚಾರಿಸ್ತಾನೆ, ಯಾರು ವಿಚಾರಿಸಾರು?
ಸರ್ ಗಿಳಿಸ್ಬಿಡ್ತೀನಿ ಮರ್ವಾದಿ. ಏನು ವಿಚಾರಿಸ್ಬೇಕು ನೀನು? ಏನು ವಿಚಾರಿಸ್ಬೇಕು ಅಂತ ನೀನು? ನಾಚಿಕೆ ಹಾಕಿರೋ ವಾರ ಮರೋದಿಲ್ಲ ನಿನಗೆ. ವಿಚಾರಿಸ್ಬೇಕಂತೆ ವಿಚಾರಿಸ್ಬೇಕು. ಏನು ವಿಚಾರಿಸಿಯ ನೀನು? ಓ ಪರವಾಗಿಲ್ಲ, ನೀನು ಸುಮಾರಿಗೆ ಇದೆಯಾ?
ಏನು ಒಳ್ಳೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡವ ನೀನು ಕಾಳಿ.
ಹೀಗೆ ಬಂದ್ರೆ
ಸಂತ ಈಗ ಬಂದಪ್ಪ ಸಂತ, ಈಗ ಬಂದೆ, ಹೆಂಗಿದೀಯೇ? ಏನ್ ಚಂದ ನಂದು ಈ ಮುಂಡೆ ಕಟ್ಕೊಂಡು ಹೊಡ್ದ ಹಾಡ್ತಾ ಕುಂತೀವ್ನಿ, ನೀನೇ ಸರಿ ಕತ್ತ ಹಾಕತ್ತಾಗೆ.
ಚೆನ್ನಾಗಿದ್ದೀರಾ?
ಹ್ಞೂ ಕಾಳಿ ಹೆಂಗಿದಿ?
ಹ್ಞೂ ಸುಮಾರಾಗಿ ಇವನಿ. ಏನ್ ಭಾಳ ದಿವಸ ಆಯ್ತಲ್ಲ ಬಂದು ನೀವು?
ಓ ಏನು ಮಾಡಿ ಕೆಲಸ ಅಲ್ವಾ, ಕೆಲಸ ಸಂತ ಮನೆ ತಕೆ ನಡಿ. ಅಯ್ಯೋ ಇರ್ಲಿ ಇರ್ಲಿ, ನಾನು ಮನೆ ತಕ ಹೋಗಿ ನಾ ಕೋಳಿ ಕೋಳಿ ಕೊಟ್ಬಿಟ್ಟು ಸೊಸೆ ಇದ್ಲಲ್ಲ ಮಾತಾಡ್ಸ್ಕೊ ಬಂದೆ. ಹಂಗೆ ಹೊಸಿ ಬಾಡ್ ತಕ ಬಂದಿದೆ, ಸಾಕಳಕ್ಕೆ ಬಿಟ್ಟು ಒಂದು ನಾಲ್ಕು ಕೋಳಿ ಹಂಗೆ ಬಾಡು ತರಕಾರಿ ಗಿರ್ಕಾರಿ ಸಾಮಾನು ಎಲ್ಲ ತಗೊಬಂದ್ಬಿಟ್ಟು ಅಲ್ಲಿ ನೋಡ್ದಲ್ಲ ಅವ್ರು ಇಲ್ಲ ಇಲ್ಲ ಅತ್ತೆನೂ ಮಾವನು ತೋಟ ತಕ ಹೋಗೋರೆ ಅಂತ ಸೊಸೆ ಹಂಗಂದ್ಲು. ಅದಕ್ಕೆ ಇಲ್ಲಿಗೆ ಬಂದೆ. ಅಯ್ಯೋ ಬಂದರೆ ಸುಮ್ಕಿ ಸಾವ್ತ ಬಂದ್ರೇನು ಎಳ್ನೀರು ಕುಡ್ತೀಯಾ? ಎಳ್ನೀರು ಗಿಳ್ನೀರು ಏನು ಬೇಡ.
ಅಯ್ಯ ಕುಡೀರಿ, ಅದಕ್ಕೆ ಬೇಡ ಅಂದಿರಿ. ಎಡಕ್ಸನ ಚೆನ್ನಾಗಿದ್ದೀರಾ?
ಇಲ್ಲ ಮುಂಡೆ ನನ್ನ ಕುಟ್ ಮಾತ್ರ ನಗ್ನಗಿತ ಮಾತಾಡಕ್ಕಿಲ್ಲ, ಅವ್ನು ಕೂಡ ಹೊಲ್ಗೆ ಇಚ್ಕೊ ಹೋಯ್ತಾಳೆ. ಬಮ್ಮಿ ಕಡೆಗೆ. ಇನ್ನೇನು ಸಾವ್ತ ಹೆಂಗಿದ್ರಿ, ಏನು ಸಮಾಚಾರ?
ನಾನು ಮಾತ್ರವ ಹೇಳ್ತಾನೆ ಕೇಳ್ಕೊಬಿಡಿ, ನಾನು ಇಲ್ಲಿ ಇರಕ್ಕಿಲ್ಲ. ನಾನು ಈ ನನ್ನ ಮಗಂತಾವು ನಾನು ಬಾಳಕ್ಕಾಕಿಲ್ಲ ನನಗೆ.
ಯಾಕೆ ಯಾಕಂಗದು ಚಂದವಾ, ಸುಮ್ ಕೂತ್ಕೋ.
ಇಲ್ಲ ಇಲ್ಲ ಇಲ್ಲ, ನಾನು ಇರಕ್ಕಿಲ್ಲ. ನಾನು ಬರ್ದೋದಳ್ನ ಮದ್ವೆ ಮಾರನೇ ಕರ್ಕೊಂಡು ಹೋದ ನೀನು ಆರು ತಿಂಗಳ ಗಂಟೆ ಇಸ್ಕೊಬಿಟ್ಟು ಆಮೇಲೆ ಕೊರಸ್ತೆ ನೀನು. ನಾನು ಹೋಗಿಲ್ಲ ಅಂದ್ರು ನೀನೇ ಕಿಂಸೆ ಮಾಡಿ ಕಳಿಸ್ತೆ. ಇವ್ನು ಕುಟ್ಟು ಹೊಡ್ದಾಡಕ್ಕದ ಹೊಡ್ದಾಡಕ್ಕದ ಹೇಳು, ಯಾವ ಅವತಾರದಲ್ಲಿ ಮಾತಾಡ್ತಾನೆ ಗೊತ್ತಾ? ನಮ್ಮೂರ ಶಿವ ಮಾತಾವಳೆ, ಅವಳು ಮಾಡ್ಕೊಬಿಟ್ಟು ನನ್ನ ಕಡೆಗೆ ಕಾಣಿಸ್ತಾನೆ. ಎರ್ತಿ ಅಂತಲೂ ಒಂದ್ ದಿವಸ ಆಸೆ ಮಾಡಿಲ್ಲ ಇವನು ಗೊತ್ತಾ ನನಗೆ. ನಾನು ಇರಕ್ಕಿಲ್ಲ, ನಾನಿಲ್ಲಿ ನಾನು ಬಂದ್ಬಿಡ್ತೀನಿ, ಕರ್ಕೊಂಡು ಹೋಗು.
ಮುಂದೆ ಬಂದಿರೋ ರೋಗ ನೋಡು, ಈ ವಯಸ್ಸಲ್ಲಿ ಹೋದಾಳಂತೆ, ಆಗ ಓಡೋಗಿ ಸಾಕಾಕಿಲ್ಲ, ಈಗಲೂ ಹೋಗ್ಬೇಕಾ ನೀನು?
ಇಲ್ಲ ಬಂದ್ಬಿಡು ಬಂದ್ಬಿಡಪ್ಪ, ನೀನು ಕುಟ್ಟಿರ್ತೀನಿ ವನವಾಸ ಹತ್ಕೊಂಡು. ನನಗೆ ನಾಳೆ ಬರ್ ಬಂದಿದ್ದು ನೀನು ಕುಟ್ಟು ವನವಾಸತ್ತಕ್ಕೆ ಹೋಯ್ತೀನಿ ಹೋಗು.
ಕೂತ್ಕೋ ನೀನು.
ಹೋಯ್ತಿಯಾಕತ್ತೆ ಎಲ್ಗೋದ್ಯಾ ನೀನು? ಅಲ್ಲ ಮಗ ಮೊಮ್ಮಕ್ಳು ಕಂಡಿದ್ದಿ, ಈಗ ಓಡಬೇಕಾ ನೀನು? ನೀನು ಓಡ್ಬೋದು, ನಾನು ಕರ್ಕೊ ಹೋಗಿರಕ ಸುಮ್ಕಿರು. ಇದು ಅಂದ್ರೆ ಮಾತು ಮತ್ತೆ ನಾನು ಸಾವಂತ ಅಂದ್ರೆ ಸಾವಂತ.
ನೀನ್ ಕರ್ಕ ಹೋದ್ಮೇಲೆ ಒಳೆಯ ಬಾವಿ ಬಿಸಾದೋಗ್ಬಿಡ್ತೀನಿ ನಾನು.
ಹೋಗು ಹೋಗು, ಮೊದ್ಲ ಕೆಲಸ ಮಾಡೋಗು.
ನಿನ್ ಮುಂದ್ಗಡೆ ಹೆಂಗ್ ಮಾತಾಡ್ತಿದ್ದೆ ನೀನ್ ಲೋಪ ನನ್ ಮಗ? ಈ ನನ್ನ ಮಗ ಕಂಡ್ರೆ ಇಷ್ಟ ಇಲ್ಲ ಹೋಗ್ತಾನೆ. ನಾನು ನಿನ್ ಕುಟೋಡ್ ಬಂದಿದ್ದು, ನೀನ್ ಯಾಕೆ ನನ್ನ ಹಿಂಗ್ ಕಡೆಗಂತ ಇದೀಯ ನೀನು? ಇರ್ಬೇಕಾ ಬೇಡವಾ ಹೇಳ್ಬಿಡು.
ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ನೀನು. ಓ ಜನಗಳೇ ನನಕ್ಕಿಲ್ಲ ಮಾನ ಮರೋದಿ ಪ್ರಶ್ನೆ ಅಲ್ವಾ?
ಹ್ಞೂ, ಮಾನ ಮರೋದಿಗೆ ಹಂಚ್ಕೊಂಡೆ ನಾನುವೇ. ಇಷ್ಟ ಗಂಟ್ಲುವೆ ಇಲ್ಲಿ ಗಂಟ್ಲುವೆ ಮಾನ ಮರೋದಿ ಕಳ್ಕೊಳ್ದಂಗೆ ಬಾಳ್ತಾ ಮಾಡ್ಕೊ ಹೋಯ್ತಿರೋದು.
ನೋಡ್ ಸಾವಂತ, ಇವಳು ಏನಾರು ಬೊಗಳ್ಕೊಳ್ಳಿ, ಈ ಬೊಗಳ ನಾಯಿ ಅವಳು ಸರಿಯಾ? ಅವಳು ಏನಾರು ಮಾತಾಡ್ಕೊಳ್ಳಿ, ಏನಾರು ಬೊಗಳ್ಕೊಳ್ಳಿ. ನಾನು ಒಂದೇ ಒಂದು ಮಾತು ಹೇಳ್ತೀನಿ ಸಾವಂತ, ಕೇಳು. ಇಲ್ಲಿ ಗಂಟ್ಲುವೆ ನಾವು ಊರೊಳಗೆ ಒಂದು ಬೆಟ್ಟ ಬುಗ್ಗಿಸ್ಕೊಂಡಿಲ್ಲ, ಮಾನ ಮರುವದಿಗೆ ಹಂಚ್ಕೊಂಡು ಮಾನ ಮರುವಿ ಮರುವದಿಗೆ ಬಾಳ್ಕ ಬತ್ತೇವಿ. ಅಯ್ಯೋ ನಿಜವಾ ಸುಳ್ಳು? ಹಾಂ ನಿಜ ನಿಜ ನಿಜ. ಹಂಗೆ ಇಲ್ಲಿ ಗಂಟೆ ಮಾನವಾಗಿದ್ದಿ, ಈಗ ಮಾನ ಕಳ್ಕೊಳ್ಳೋ ಬುದ್ಧಿ ಅವಳು. ನೋಡಪ್ಪ ನೋಡಿ ಹಿಂಗೆ ಆಡ್ತಾಳಲ್ಲ ಸರಿ ಇವಳು.
ನಾನು ಇರಕ್ಕೆ ನಾನು ಹೊಚ್ಕೊಂಡ ತಂದಕ್ಕಿಲ್ಲ ತಿನ್ನಕ್ ಉಣ್ಣಕ್ಕೆ. ಮಗನ ಕೈನ ಕಾಯ್ಬೇಕು, ಸೊಸೆ ಕೈನ ಕಾಯ್ಬೇಕು. ನನಗೆ ನಾಳೆ ಬರ್ ಬಂದಿದ್ದದ. ಅವಳು ಬೇಕಾ ಬಿಟ್ಟಿ ಮೇಲೆ ಇಟ್ಟಿಕ್ಕೂರು ಸಾರ್ ಬಿಡಕ್ಕೆ, ಸಾರ್ ಬಿಟ್ರೆ ಇಟ್ಟಿಕ್ಕಾಕಿಲ್ಲ. ಹಾ, ನನಗೆ ಬೇಕಾ ಬಿಟ್ಟಿ ಕಾಣ್ತಾಳೆ, ಕಡೆಗಂತಾಳೆ. ಅವಳು ಕಡೆಗಂತಂಗೆ ನಾನು ಕಾಯ್ಕ ಕೂತ್ಕೊಳಕ್ಕದ ಇಕ್ಕವ ನೀನು ಪ್ರಸಾದ ಅಂತ ಕಾಯ್ತಾ ಕೂತ್ಕೊಳ್ಳೋಣ. ಕರ್ಕೊಂಡೋಗು, ಎಲ್ಲಿ ಇರ್ಸ್ಕೊಂಡೆ ಇರ್ಸ್ಕೊ. ನಾನಂತೂ ಇರಕ್ಕಿಲ್ಲ ಅವ್ನ ನೀನು ಏನಂದೆ ನೀನು? ಹಾ, ಬರ್ತೀನಿ ಮೂರು ಮೂರು ತಿಂಗಳಿಗೂ ತಿಂಗ್ ತಿಂಗಳಿಗೂ ಬರ್ತೀನಿ. ಬಂದ್ಬಿಟ್ಟು ನಿಂಗೆ ಬೇಕಾದ ಸಾಮಾನು ಸರಂಜಾಮು ತೆಗ್ದಾಕ್ಬಿಟ್ಟು ಹೋಗ್ತೀನಿ ಅಂತ ಅಂದೆ ನೀನು. ಎಲ್ಲ ನೀನು ಬಂದು ಆರು ತಿಂಗಳಾಯ್ತಲ್ಲ, ಹಿಂಗೆ ಬುದ್ಧಿ ಕಲೆ ನೀನು.
ಈಗ ಬಾಯಿ ಮುಚ್ಕೊ ಸುಮ್ಮನಿರ್ಲೆ. ನಡ್ಲೆ ನೀನು, ನಡಿಗ ಮನೆಗೆ. ಬಾರ್ ತಂದಿದ್ದಂತೆ ಕಾರಗಿರ ಹಾಸ್ಕೊಂಡು ಅಡುಗೆ ಮಾಡೋಕು ನೀನು.
ಸೊಸೆ ಮನೇಲಿ ಇಲ್ವಾ? ಮನೇಲಿ ಇಲ್ವಾ ಹೇಳು, ಮಾತಾಡಾಕು.
ನೀನು ಹೋಗು ಅಂತ ಹೇಳ್ತೀನಿಲ್ಲ ಒಳ್ಳೆ ಮಾತಲ್ಲಿ, ಹೋಗು ನೀನು. ನಡಿ ನೀನು, ಬರ್ತೀವಿ. ನಡಿ ನಡಿ, ಅದೇನೋ ಮಾತಾಡ್ಬೇಕೇನೋ ಮಾತಾಡ್ಕೊ ಬರ್ತೀವಿ, ಹೋಗು.
ನಿನ್ನ ಮಗ ಕರ್ಕೊಂಡು ಹೋಗ್ಬೇಕು ಈ ಸತಿ. ನಾನು ಇರಕ್ಕಿಲ್ಲ, ನಾನು ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಾನು ಸುಮ್ಕೆ ಇರಕ್ಕಿಲ್ಲ ನಿನ್ನ ಇರಕ್ಕಿಲ್ಲ ನಾನು ನೀವು ಕುಟೆ.
ಆಯಿತು ಹೋಗಿ ಹೋಗವಿ, ಕಳಿಸ್ತೀನಿ ನಾನು.
ಸರಿ ಆಯ್ತು, ಬಿರ್ ಬಿರು ಬಂದ್ಬಿಡಿ, ಅಡುಗೆ ಮಾಡ್ತೀನಿ.
ಹ್ಞೂ ಮಾಡೋಕೆ ಅಡುಗೆ ಬರ್ತೀನಿ. ನೋಡಪ್ಪ ಏನು ಕಮ್ಮಿ ಮಾಡಿದಾನು ಈ ಮುಂಡೆಗೆ, ಮಾನ ಮರುವದಿ ಬ್ಯಾಡ್ವಾ? ಈಗ ವಯಸ್ಸಲ್ಲಿ ಬರ್ತೀನಿ ಅಂತಳಲ್ಲ. ಹಾಂ ಚಂದವಾ ಹೇಳ್ಸಂತ ನೀನೇ. ಮಾ ಊರಲ್ಲಿ ನಾವು ಮಾನ ಮರುವದಿಗೆ ಬಾಳ್ ಬಾಳ್ಕೊ ಹೋಯ್ತೇವಿ. ಇಲ್ಲಿ ಗಂಟುವೆ ಒಬ್ಬ ನಮ್ಮ ಬೆಟ್ಟ ಬುಕ್ಸಿಲ್ಲ, ಹಂಗೆ ನಾವು ಜೀವನ ಮಾಡ್ಕೊ ಹೋಯ್ತೇವಿ. ಈ ಬಡ್ಡಿಗೆ ಏನಾದ್ರು ಗೊತ್ತಾಕಿಲ್ವಾ? ಇಲ್ಲಿ ಗಂಟು ಚೆನ್ನಾಗಿದ್ಬಿಟ್ಟು ಈಗ ತುಂಬ ಅನ್ಸ್ಕೊಳಕಲ್ದಪ್ಪ ಹೇಳು ನೀನು. ಏ ಅವಳು ಹೇಳ್ತಾಳ ಕರ್ಕ ಹೋದ್ರ ಸುಮ್ಕಿರು ಸಂತ, ನೀನು ತಲೆಗೆಡ್ಸ್ಕೊಬೇಡ ನೀನು. ಕರ್ಕ ಹೋಗಿಲ್ಲ ಸುಮ್ಕಿರು, ನೀನು ಟೆನ್ಷನ್ ಮಾಡ್ಕೊಬೇಡ. ನನಗೇನು ಟೆನ್ಷನ್ ಇಲ್ಲ, ಕರ್ಕ ಹೋಗ್ಬೇಕಾರೆ ಅತ್ಯಾಕೆ ಟೆನ್ಷನು? ಸುಮ್ಮನೆ ಜನಗಳು ಬಡಿಯಕ್ಳು ಏನಾರು ಮಾತಾಡ್ಕೊತಾರೆ. ಮದುವೆ ಆದ ಮಾರನೇ ಕರ್ಕ ಹೋದೆ, ಆರು ತಿಂಗಳು ಬಿಟ್ಕೊಂಡು ಹೊಟ್ಟೆಲಿ ಮಗಿನ ಹೊತ್ಕೊಂಡ್ ಬಂದು ನಾನು ಏನಾರು ಒಂದು ಮಾತು ಮಾತಾಡಿದಾನ? ಬೇಡ ಬಿಡು, ಮಾತಾಡಿ ಏನು ಪ್ರಯೋಜನ, ಏನು ಉಪಯೋಗ ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಸುಮ್ಕಿವ್ನಿ ತಾನೆ. ಊರಲ್ಲಿ ನಂದೇ ಆದ ಮುರುವದಿ ಅದೇ, ಮುರುವದಿ ನಾನು ಕಳ್ಕೊಬಾರ್ದು ಅಂತ ನಾನು ಬಾಳಾಟ ಮಾಡ್ಕೊ ಹೋಯ್ತಿದ್ರು ಇವಳು ಹಿಂಗೆ ಆಡ್ತಾಳಲ್ಲ ಸರಿಯಾ? ಈಗ ನೀನು ಗೊತ್ತೇ ಇದ್ದೀನಿ ನಾನು ಬೇಡ ಅಂತ ಹೇಳಿದನಪ್ಪ, ಹೇಳಿದಾನೆ ಹೇಳು. ನೀನು ಬೇಕಾದಂಗೆ ಓದ್ಕೊಬತ್ತೀಯ, ಬರೋಗೇನು ಬರೀ ಕೈಲಿ ಬರೋಕಿಲ್ಲ ಪಾಪ. ಹೋಗೋ ಹೊತ್ನಲ್ಲಿ ಬೇಕಾದಷ್ಟು ಕಾಸು ಕರಿ ಮಾಡಿ ಕೊಟ್ಟು ಹೋಯ್ತಿ. ನಾವು ಸಾವ್ನ ಸಾವ್ತ್ರ ಇಷ್ಟೊಂದು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡಿವಿ ಅಲ್ಲ, ಇವಳಿಗೇನು ರೋಗ ಬಂದಿರೋದು ಇವಳಿಗೆ? ಓ ಏನೋ ಬುದ್ಧಿ ಕಮ್ಮಿ, ನಾನು ಹೇಳ್ತೀನಿ ಬಿಡು, ನೀನು ತಲೆಗೆಡ್ಸ್ಕೊಬೇಡ. ಸರಿ ಆಯಿತು ನಡಿ ಹೋಗೋದ ಮನೆಗೆ. ಏನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಾವಂತ ಬರ್ತದೆ ಗೊತ್ತಲ್ಲ, ಬಂದಾಗ ಬೇಕಾದಂಗೆ ಗೊತ್ಕೊ ಬಂದದೆ ಎಲ್ರಿಗೂ. ಬನ್ನಿ ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಹಂಗೆ ನಿಮ್ಮ ಕಾಳ ಅವನಿಗೆ ಬುದ್ಧಿ ಹೇಳಿ ನೀವು. ಈ ವಯಸ್ಸಲ್ಲಿ ಹೋಯ್ತೀನಿ ಹೋಯ್ತೀನಿ ಅಂತಲ್ಲ ಚಂದ್ವಾ, ನನ್ನ ಗೌರವ ಘನತೆ ಏನಾಗಬೇಕು? ಇಲ್ಲಿ ಗಂಟ್ಲುವೆ ಒಂದು ಬೆಟ್ಟ ಬೊಗ್ಗಿಸ್ಕೊಳ್ದಂಗೆ ಜೀವನ ಮಾಡ್ಕೊಂಡು ಬಂದೀವ್ನಿ. ನಿಮಗೂ ಗೊತ್ತು ಅದು, ನಾನು ಹೆಂಗೆ ಜೀವನ ಮಾಡ್ಕೊಂಡು ಬಂದೀವ್ನಿ, ಎಷ್ಟು ನಾನು ಚೆನ್ನಾಗಿವ್ನಿ, ಎಷ್ಟು ನಾನು ನನಗೆ ಜನಗಳು ಮರುವಾದೆ ಕೊಡ್ತಾರೆ, ಎಲ್ಲರೂ ನೀವು ನೋಡಿದಿರಿ. ಅಂಥದ್ರಲ್ಲಿ ಇವಳು ಹಿಂಗೆ ಆಡ್ತಾಳಲ್ಲ, ಹಾಂ ಸರಿಯಾ ಇವಳು ಬುದ್ಧಿ ಕಲ್ತಿರೋದು? ಓಸಿ ನಿಮ್ಮ ಕಾಳವನಿಗೆ ಕಾಮೆಂಟ್ ಮಾಡಿ ಹೇಳಿ, ಮರಿಯಪ್ಪ ಏನು ಮಾಡಿದ ನಿಮಗೆ, ಯಾಕೆ ಹಿಂಗೆ ಆಡಿ ಕಾಳವ, ಸುಮ್ಮನಿರು ತ್ಯಾಪ್ಕೆ ಅಂತ ಒಂಚೂರು ಬುದ್ಧಿ ಹೇಳ್ರಪ್ಪ. ಸರಿ ಮತ್ತೆ ಬರೋವ್ರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ. ಸಾವಂತ ಎಣ್ಣೆ ಕುಡ್ತೀಯಾ? ಏ ಬೆಳಕತ್ ನಡಿ ಸಾವಂತ, ನಡಿ ಮನೆಗೆ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.